ಆತ್ಮೀಯ ಟಿವಿ ಟೆನ್ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಸಮಾಜದಲ್ಲಿ ಆರೋಗ್ಯವಾಗಿ ಪ್ರತಿಯೊಬ್ಬರೂ ಸಹ ಸ- ಒಂದು ವ್ಯವಸ್ಥಿತವಾಗಿ ಇರಬೇಕು ಅಂದರೆ ಅಲ್ಲಿಯ ಆರೋಗ್ಯ ಕೇಂದ್ರಗಳು ಅಥವಾ ಆರೋಗ್ಯ ಅಧಿಕಾರಿಗಳ ಒಂದು ತಂಡ ಎಷ್ಟು ನೀಟಾಗಿ ಕೆಲಸ ಮಾಡುತ್ತೆ, ಆ ಹಂತದಲ್ಲಿ ಆ ತಾಲೂಕು ಅಥವಾ ಗ್ರಾಮ ಅಥವಾ ಹೋಬಳಿಯ ಒಂದು ವ್ಯವಸ್ಥೆ ನಿಂತಿರುತ್ತೆ. ಯಾಕೆಂದರೆ ಆರೋಗ್ಯ ಕೇಂದ್ರಗಳು ಮತ್ತು ಆರೋಗ್ಯ ಅಧಿಕಾರಿಗಳು ಯಾವ ಮ- ಹಂತದಲ್ಲಿ, ಯಾವ ಮಟ್ಟದಲ್ಲಿ ಅವೇರ್ನೆಸ್ ಮೂಡಿಸಿ ಅವರಿಗೆ ಆರೋಗ್ಯಕರವಾದ ವಾತಾವರಣನ ಸೃಷ್ಟಿ ಮಾಡ್ತಾರೋ, ಅಲ್ಲಿ ಒಂದು ಸುಂದರವಾದ ಮತ್ತು ಆರೋಗ್ಯಕರವಾದ ಒಂದು ವಾತಾವರಣನ ಸೃಷ್ಟಿ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಆದರೆ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕಿನ ಆರೋಗ್ಯ ಅಧಿಕಾರಿಗಳ ತಾತ್ಸಾರ ಎಲ್ಲೋ ಒಂದು ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ತಬ್ಲಿ ಆಗೋಗಿದೆ. ಆರೋಗ್ಯ ಕೇಂದ್ರಗಳ ನ್- ಒಂದು ಅಭಿವೃದ್ಧಿ ಎಲ್ಲೋ ಒಂದು ಕುಂಠಿತ ಆಗೋಗಿದೆ. ಆರೋಗ್ಯ ಅಧಿಕಾರಿಗಳು ಕಚೇರಿನ ಬಿಟ್ಟು ಗ್ರಾಮಗಳ ಗ್ರಾಮಗಳಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೆ- ಕಡೆ ನೋಡ್ತಲೇ ಇಲ್ಲ ಅನ್ಸತ್ತ. ಅದಕ್ಕೆ ಉದಾಹರಣೆಯಾಗಿ ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿಯ ಬಿದರೆ ಗ್ರಾಮದಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇವರಿಗೆ ಒಂದು ಕನ್ನಡಿ ಹಿಡ್ದಂಗಿದೆ. ಆ ಒಂದು ಆಸ್ಪತ್ರೆ ತುಂಬ ಹಳೇದಾದ ಒಂದು ಆಸ್ಪತ್ರೆ, ತುಂಬ ಹಳೇದು. ಆಸ್ಪತ್ರೆಯ ಸುತ್ತಮುತ್ತಲೊಂದು ಅವ್ಯವಸ್ಥೆಯಿಂದ ಕೂಡಿದೆ, ತುಂಬ ಗಲೀಜಾಗೋಗಿದೆ. ಯಾಕೆಂದ್ರೆ ಆರೋಗ್ಯ ಇಲಾಖೆ ಹೇಳುತ್ತೆ, ವಾತಾವರಣವನ್ನು ಶುದ್ಧವಾಗಿಟ್ಕೊಳ್ಳಿ, ನೈರ್ಮ ಒಂದು ಏನೋ ಸ್ವ ಗ್ರಾಮದ ಸ್ವಚ್ಛತೆನ ಕಾಪಾಡ್ಕೊಳ್ಳಿ, ಕಾಯಿಲೆಗಳ ಸೊಳ್ಳೆಗಳು ಬೆಳೆದ ಹಾಗೆ ನೋಡ್ಕೊಳ್ಳಿ, ಆರೋಗ್ಯದಿಂದ ಇರಿ ಅಂತ ಅವೇರ್ನೆಸ್ ಪ್ರೋಗ್ರಾಮ್ ಮಾಡುತ್ತೆ. ಆದರೆ ಆ ಕಾರ್ಯಕ್ರಮಗಳು ಎಲ್ಲೋ ಸರ್ಕಾರದ ಒಂದು ಆದೇಶಕ್ಕೆ ಸೀಮಿತವಾಗಿದ್ದು ಅನ್ಸುತ್ತೆ. ಯಾಕೆಂದ್ರೆ ಈ ಆರೋಗ್ಯ ಕೇಂದ್ರ ಏನಿದೆ, ಆರೋಗ್ಯ ಕೇಂದ್ರ ಸುತ್ತಮುತ್ತ ತುಂಬ ಗಲೀಜಿನ ತುಂಬಿಕೊಂಡಿದೆ, ಹಳೇ ಬಾಟ್ಲುಗಳು ಬಿದ್ಕೊಂಡಿದೆ, ಅಲ್ಲೆಲ್ಲ ನೋಡಿದ್ರೆ ಪ್ಲಾಸ್ಟಿಕ್ ಬಾಟ್ಲುಗಳು. ಆ ನಂತರದಲ್ಲಿ ಆ ಒಂದು ಕಚೆ ಒಂದು ಆಸ್ಪತ್ರೆ ಮುಂಭಾಗದಲ್ಲಿ ಕುಡಿದು ಬಿಸಾಕಿರುವಂಥ ಆ ಬೀರ್ ಬಾಟ್ಲುಗಳು, ಎಣ್ಣೆ ಬಾಟ್ಲುಗಳು ಕಣ್ಣಿಗೆ ಕಾಣ್ತಾರ್ರಿ. ಪ್ರತಿದಿನ ಆ ಡಾಕ್ಟರ್ಸು ಸಿಬ್ಬಂದಿ ವರ್ಗ ಓಡಾಡೋ ಜಾಗ ಅವ್ರಿಗೆ ಕಣ್ಣಿಗೆ ಕಾಣೋದಿಲ್ವಾ ಅದು? ಅದು ಅದು ಹೋಗ್ಲಿ, ಇಂಪಾರ್ಟೆಂಟ್ ಹೇಗೆ ಅಂದರೆ ಆಸ್ಪತ್ರೆಯಲ್ಲಿ ಒಂದು ಸಿಂಟೆಕ್ಸ್ ಇಟ್ಟಿದ್ದಾರೆ. ಅಲ್ಲಿ ಬರುವಂಥ ಏನು ಆರೋಗ್ಯಕ್ಕೆ ಒಂದು ತಪಾಸಣೆಗೋಸ್ಕರ ಬರುವಂಥ ರೋಗಿಗಳಿಗೋಸ್ಕರ ಒಂದು ಸಿಂಟೆಕ್ಸ್ ಇಟ್ಟಿದ್ದಾರೆ, ನೀರಿನ ಒಂದು ಸರಬರಾಜಿಗೋಸ್ಕರ. ಆ ನೀರಿನ ಸಿಂಟೆಕ್ಸ್ ಒಳಗಡೆ ಹಲ್ಲಿಗಳಿದೆ ರೀ, ಹಲ್ಲಿಗಳು, ಕಪ್ಪೆಗಳು ವಾಸ ಮಾಡ್ತಾರೆ. ನಾಚಿಕೆ ಅನಿಸ್ಬೇಕು ಇವ್ರಿಗೆ, ಕಪ್ಪೆಗಳಿದೆ. ಸೊ ತಕ್ಷಣ ನಾವು ನೋಡಿದಾಗ ನಮಗೆ ಒಂಥರ ನಾಚಿಕೆ ಅನ್ನಿಸ್ತು, ತು ಈ ವ್ಯವಸ್ಥೆ ಒಳಗಡೆ ಇದೆಯಾ ಈ ಒಂದು ಪ್ರಾಥಮಿಕ ಕೇಂದ್ರ ಅಂತ. ಆ ಪ್ರಾಥಮಿಕ ಕೇಂದ್ರ ಸುತ್ತಮುತ್ತ ತುಂಬ ಗಲೀಜಿಂದ ಕೂಡಿದ, ಸೊಳ್ಳೆಗಳು ಬೆಳೆದ ಹಾಗೆ ಸೊಳ್ಳೆಗಳ ಉತ್ಪತ್ತಿ ಆಗದ ಹಾಗೆ ಕಾಪಾಡ್ಕೊಳ್ಳಿ, ನೈರ್ಮಲ್ಯತೆಯನ್ನು ಕಾಪಾಡಿಕೊಳ್ಳಿ ಅಂತ ಹೇಳೋ ಆರೋಗ್ಯ ಕೇಂದ್ರಗಳು ಅಥವಾ ಆರೋಗ್ಯ ಇಲಾಖೆ ತನ್ನ ಕೇಂದ್ರವನ್ನು ಸ್ವಸ್ಥವಾಗಿ ಸ್ವಚ್ಛತೆಯನ್ನು ಕಾಪಾಡ್ಕೊಂಡಿಲ್ಲ ಅಂದ್ರೆ ಇವರಿಗೆ ಮಾದರಿ ಆಗೋದಿಲ್ಲ ಬಂತಿವ್ರು.
ಆ ನಂತರದಲ್ಲಿ ಆ ಆಸ್ಪತ್ರೆಗೆ ಬರುವಂಥ ರಸ್ತೆ ಏನಿದೆ ಹದಗೆಟ್ಟೋಗಿದೆ. ಆ ರಸ್ತೆಯ ಸುತ್ತಮುತ್ತ ತುಂಬ ಗಲೀಜಿಂದ ಕೂಡಿದೆ. ಆ ರೋಗಿ ಏನಾದರೂ ಆಸ್ಪತ್ರೆಗೆ ಬರಬೇಕಂದ್ರೆ ಆ ಗಲೀಜು ಮತ್ತು ಅವ್ಯವಸ್ಥೆ ನೋಡಿ ಇನ್ನೂ ಕಾಯಿಲೆ ಜಾಸ್ತಿ ಆಗ್ತಾ ಹೋಗುತ್ತಾ. ಈ ಒಂದು ಪ್ರಾಥಮಿಕ ಕೇಂದ್ರ ಎಲ್ಲೋ ಒಂದು ಕಡೆ ಆರೋಗ್ಯವನ್ನ ಕಾಪಾಡುವ ಕೇಂದ್ರ ಆಗಿಲ್ಲ, ಇದು ರೋಗಿಗಳ ಮನಸ್ಥಿತಿಯನ್ನು ಕೆಡಿಸಿ ಅನಾರೋಗ್ಯಕ್ಕೆ ತಳ್ಳುವಂಥ ಕೇಂದ್ರ ಆಗೋಗಿದೆ. ಆ ಕೇಂದ್ರದ ಮುಂಭಾಗದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ ಇದೆ. ಆ ಶಾಲೆಯ ಮಕ್ಕಳಿಗೆ ಅಲ್ಲೆಲ್ಲ ಓಡಾಡೋ ಜಾಗ, ಕಾಂಪೌಂಡು, ಆ ಆಸ್ಪತ್ರೆ ಕಾಂಪೌಂಡ್ ಹಗಲು ಹಗಲು ಬೀಳೋ ಹಾಗಿದೆ. ಅದರ ಒಂದು ಅಭಿವೃದ್ಧಿ ಕೆಲಸನ ಮಾಡಿಲ್ಲ. ಲಕ್ಷಾಂತರ ರೂಪಾಯಿ ದುಡ್ಡು ಬರುತ್ತೆ ಪ್ರಾಥಮಿಕ ಕೇಂದ್ರಗಳ ಅಭಿವೃದ್ಧಿಗೋಸ್ಕರ, ಲಕ್ಷಾಂತರ ರೂಪಾಯಿ ದುಡ್ಡನ್ನು ಅನುದಾನ ಬರ್ತಾ ಹೋಗುತ್ತೆ. ಅನುದಾನ ಯಾರ ಜೋಬ್ ಸೇರ್ತಾ ಇದೆ? ಅಥವಾ ಅಧಿಕಾರಿಗಳು ಬರೋ ದುಡ್ಡನ್ನು ಸರ್ಕಾರ ಕಳಿಸಿದಾರ ಇವರು? ಇಲ್ಲ ರೀ, ನಮ್ಮ ಆರೋಗ್ಯ ಕೇಂದ್ರಗಳು ಭಾಳ ಚೆನ್ನಾಗಿದ್ದಾವೆ, ಸ್ಪಷ್ಟವಾಗಿದ್ದಾವೆ ಅಂತ ಅಂದ್ಕೊಂಡಿದ್ದಾರ? ನಮ್ಮ ಆರೋಗ್ಯ ಅಧಿಕಾರಿಗಳು ಕೇಂದ್ರ ಸ್ಥಾನವನ್ನು ಬಿಟ್ಟು ಏನು ಎಲ್ಲ ಹೋಬಳಿರುವಂಥ ಪ್ರಾಥಮಿಕ ಕೇಂದ್ರಗಳನ್ನು ಪರಿಶೀಲನೆ ನಡೆಸಿ ಯಾವ ಆರೋಗ್ಯ ಕೇಂದ್ರ ದುಸ್ಥಿತಿಲಿದೆ ಅಥವಾ ಅಲ್ಲಿ ಒಂದು ಸ್ವಚ್ಛತೆನೇ ಇದೆ ಅಥವಾ ಆ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿದ್ದಾರಾ ಅದರ ಪರಿಶೀಲನೆ ಮಾಡಲಿಕ್ಕೂ ಸಹ ಸಮಯ ಇಲ್ಲದಷ್ಟು ತಾಲೂಕು ಮಟ್ಟದಲ್ಲಿ ಕೆಲಸ ಇದೆ ಅವರಿಗೆ. ನಾಚಿಕೆ ಅನಿಸ್ಬೇಕನ್ರಿ, ಈ ವ್ಯವಸ್ಥೆಗೆ ನಾಚಿಕೆ ಅನಿಸ್ಬೇಕು. ಇನ್ನು ಈ ನಮ್ಮ ಈಗ ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕರು ಪ್ರತಿ ಹಳ್ಳಿಯಲ್ಲಿ ಭೇಟಿ ಕೊಡ್ತಾ ಇರ್ತಾರೆ. ಆ ಭೇಟಿ ಕೊಟ್ಟ ಸಂದರ್ಭದಲ್ಲಿ ಆ ಶಾಸಕರಾದರೂ ಸಹ ಆ ಗ್ರಾಮದಲ್ಲಿ ಅಥವಾ ಹೋಬಳಿ ಮಟ್ಟದಲ್ಲಿರುವಂಥ ಪ್ರಾಥಮಿಕ ಶಾಲೆಗಳಿಗೆ ಹಾಗೂ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಿ ಅಲ್ಲಿಯ ವ್ಯವಸ್ಥೆ ಸರಿ ಇದೆಯಾ ಅಥವಾ ಆರೋ ಅಲ್ಲಿ ಸಿಬ್ಬಂದಿಗಳಿಗೆ ಬರುವಂಥ ರೋಗಿಗಳಿಗೆ ಸಮರ್ಪಕವಾಗಿ ಒಂದು ಸೇವೆಯನ್ನು ಕೊಡ್ತಾ ಇದ್ದಾರಾ ಅಥವಾ ಆ ಒಂದು ಕೇಂದ್ರ ಭಾಳ ಸ್ವ ಸ್ವಚ್ಛತೆಯಿಂದ ಕೂಡಿದೆಯಾ, ಇವೆಲ್ಲದನ್ನು ಪರಿಶೀಲನೆ ಮಾಡಿ ಯಾರು ಒಂದು ಅಸ್ವಚ್ಛತೆಯಿಂದ ಕೂಡಿದೆ ಆ ಒಂದು ಸಂಬಂಧಪಟ್ಟಂಥ ಅಧಿಕಾರಿಗಳು ಶಿಸ್ತು ಕ್ರಮ ತಗೊಳ್ಕೋಬೋದಾಗಿತ್ತು. ಆದರೂ ಎಲ್ಲೋ ಶಾಸಕರು ಸಹ ತಾತ್ಸಾರವನ್ನು ತೋರಿದ್ದಾರೆ ಅನ್ಸುತ್ತಾ. ಯಾಕೆಂದರೆ ಈ ಏನು ಆ ಕ್ಷೇತ್ರದ ಶಾಸಕರು ಮತ್ತು ಆರೋಗ್ಯ ಅಧಿಕಾರಿಗಳ ಪಾತ್ರ ಬಹಳ ಮುಖ್ಯವಾಗಿರತ್ತ. ಇವರು ತಾತ್ಸಾರವನ್ನು ತೋರಿದ್ದೇ ಆದರೆ ಅಲ್ಲಿ ವ್ಯವಸ್ಥೆ ಹಾಳಾಗಿ ಹೋಗ್ಬಿಡತ್ತ. ಇವರು ಯಾವತ್ತೂ ತಾತ್ಸಾರದಿಂದ ಕೂಡಿರಬಾರ್ದು. ಮುಂದಾದರೂ ಸಹ ಅಧಿಕಾರಿಗಳು ಮತ್ತು ಶಾಸಕರು ಇತ್ತ ಕಡೆ ಗಮನ ಹರಿಸಿ ಏನಾದರೂ ಒಂದು ಪ್ರಾಥಮಿಕ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಿ ಅದನ್ನು ಸಮಾಜಕ್ಕೆ ಆರೋಗ್ಯಕರವಾದ ಕೇಂದ್ರಗಳನ್ನು ಮಾಡ್ತಾರೋ ಅಂತ ನಾವು ಕಾದು ನೋಡಬೇಕಾಗಿದೆ. ನಮಸ್ಕಾರಗಳು.